ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಂಗಳೂರಲ್ಲಿ ನೋಡ್ತಾ ಇರ್ಬೋದು, ಬೆ ಬೆಳಗ್ಗೆನೇ ಜಡಿ ಮಳೆ ಇಟ್ಕೊಂಡೈತೆ. ಹೇಗೆ ಅಂತ ಅಂದರೆ ಹೊರಗಡೆ ಬರೋಕ್ಕೆ ಆಗ್ತಾಯಿಲ್ಲ. ಇವಾಗ ಬಂದು ಒಂದು ಎಂಟು ಗಂಟೆ ಆಗಿರ್ಬೋದು ಬೆಳಗ್ಗೆ. ಆ ಎಂಟು ಗಂಟೆಲೂ ಒಂದು ಸ್ವಲ್ಪ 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 ಮಳೆ ಬರ್ತಾನೆ ಐತೆ. ಈ ಬೆಂಗಳೂರಲ್ಲಿ ಬಿಸಿಲಿಲ್ದಲೇ ಇರೋ ವಾತಾವರಣದೊಳಗಡೆ ಬರಬೇಕು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಇದು ಇವತ್ತೆಲ್ಲನೂ ಬರೀ ಅದನ್ನೇ, ಏನಂದರೆ ಕೆಲಸ ಮಾಡೋದಕ್ಕೆ ಆಗಲಿ ಏನೇ ಆಗಲಿ ಮೂಡಿರ್ತಾಯಿರಲಿಲ್ಲ. ಹಂಗೂ ಎಲ್ಲ ಅಡುಗೆ ಮನೆ ಡೀಪ್ ಕ್ಲೀನಿಂಗ್ ಮಾಡಿ ರೆಡಿ ಮಾಡಿದೆ ಇವತ್ತಿನ ದಿನ ಎಲ್ಲನೂ. ಬೆಳಗ್ಗೆ ವಿಡಿಯೋ ಮಾಡಿದ್ದು, ಅದಾದಮೇಲೆ ನಾನು ಈ ಅಡುಗೆ ಮನೆ ಕೆಲಸ ಹಿಡಿದ್ಬಿಟ್ಟೆ. ಹಾಗಾಗಿ ಯಾವುದೇ ಥರ ವ್ಲಾಗು ಕೂಡ ನಾನು ಮಾಡೋಕ್ಕಾಗಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇವು ಬಾಕ್ಸು ಏನು ಬರುತ್ತೆ ಅದೆಲ್ಲ ಮೀಶೋದು. ನಿಮಗೆ ಬ್ಲಾಗ್ಗಳಲ್ಲೆಲ್ಲ ಹೇಳಿದ್ದೆ, ಅದ್ರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೆ. ಹಾಗಾಗಿ ಇವಾಗ ಸ್ವಲ್ಪ ತರಕಾರಿ ಎಲ್ಲ ನಾವು ಏನಾದರೂ ವರ್ಕಿಂಗ್ ವುಮೆನ್ ಆಗಿರೋರು ನೈಟ್ ಎಲ್ಲ ರೆಡಿ ಮಾಡಿಕೊಂಡು ಅದರೊಳಗಡೆ ಕಟ್ ಮಾಡಿಟ್ಟರೆ ನ ಇನ್ನು ಮಾರ್ನಿಂಗು ಒಗ್ಗರಣೆ ಹಾಕೊಳ್ಳೋದು ಅಷ್ಟೇ ಬಾಕಿ ಇರುತ್ತೆ. ಈಸಿಯಾಗಿ ಅಂದರೆ ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ಳೋ ಅಂಥ ಬಾಕ್ಸ್, ಸ್ಟೋರೇಜ್ ಬಾಕ್ಸ್. ಅದೆಲ್ಲನೂ ವಾಶ್ ಮಾಡಿಟ್ಟಿದ್ದೆ, ಎಲ್ಲ ತೊಳೆದು. ಹಾಗೆಯೇ ಅಡುಗೆ ಮನೇಲೂ ಅಷ್ಟೇ, ಅಡುಗೆ ಕೆಲಸ ಎಲ್ಲ ಮುಗಿದಿತ್ತು. ಅಡುಗೆ ಮನೆಯೂ ನೀಟಾಗಿ ಕ್ಲೀನ್ ಮಾಡಿದ್ದೆ. ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಆರ್ಗನೈಸ್ ಮಾಡಿದ್ದೀನಿ. ಇಲ್ಲಿ ಅಷ್ಟೇ ಎಲ್ಲ ಅದೇನೋ ಹೇಳ್ತಾರಲ್ಲ, ಉಪ್ಪು ಸಕ್ಕರೆ ಜೊತೆಗೆ ಇರಬೇಕು. ಕಲ್ಲುಪ್ಪು, ಸಕ್ಕರೆ, ಪುಡಿ ಉಪ್ಪು ಎಲ್ಲನೂ ಜೊತೆ ಜೊತೆಗೆ ಇರಬೇಕು. ಅಂದರೆ ನಮಗೆ ಮ ತೀರಾ ಮೇಲ್ಗಡೆ ಇರಬಾರ್ದು. ಏನು ಉಪ್ಪು ಸಕ್ಕರೆ ಆಗಲಿ ತೀರಾ ಮೇಲಿಟ್ಟರೆ ದುಡ್ಡು ಕೂಡ ನಮಗೆ ಕೈಗೆ ಸಿಗಲ್ವಂತೆ. ನಾವು ಹೆಂಗೆ ಬಾಕ್ಸ್ಗಳನ್ನೆಲ್ಲ ನಮಗೆ ಕೈ ಸಿಗದ ಹಾಗೆ ಇಟ್ಟಿರ್ತೀವಿ, ಮೇಲ್ಗಡೆ ನಾವು ಸ್ವಲ್ಪ ಏನೋ ಎಗರುಬಿಟ್ಟು ತಗೊಳ್ತೀವಲ್ಲ, ಆ ಥರ ಇಡಬಾರ್ದಂತೆ. ಹಂಗೆ ಮಾಡಿದ್ರೆ ಈಗ ಕಲ್ಲುಪ್ಪು ಲಕ್ಷ್ಮೀ ಸ್ವರೂಪ ಅಲ್ವಾ, ಹಾಗಾಗಿ ಅದು ದುಡ್ಡಿ ದುಡ್ಡಿರೋ ಹಾಗೆ ಕಲ್ಲುಪ್ಪು ಸಕ್ಕರೆ ಈ ಥರ ಎಲ್ಲ ನಾವು ಒಂದು ಮನೆ ಮನೆ ಆಲೋಕಿಸ್ಬೇಕು, ಮನೆ ಗೃಹ ಪ್ರವೇಶ ಮಾಡಬೇಕು ಅಂದರೆ ಅಲ್ಲಿ ಕ ಉಪ್ಪು ಸಕ್ಕರೆ ಎಲ್ಲ ಇದ್ದೇ ಮೇಯ್ನ್ ಅದೇ ಬೇಕಲ್ವ. ಹಾಗಾಗಿ ನಮಗೆ ಕೈಗೆ ಸಿಗೋ ಥರ ಇಡಬೇಕು ಅಂತ ಎಲ್ಲರೂ ಕೂಡ ಹೇಳ್ತಾಯಿದ್ರು. ನಾನು ಅದನ್ನೇ ಟಿಪ್ಸ್ನ ಫಾಲೋ ಮಾಡಿ ಎಲ್ಲನೂ ಕೂಡ ಮೊದಲು ಹೆಂಗಿತ್ತು ಅದನ್ನೆಲ್ಲ ಚೇಂಜ್ ಮಾಡಿದ್ದೀನಿ. ಈಗ ಯಾವ ಥರ ಬೇಕೋ ಆ ಥರ ಜೋಡಣೆ ಮಾಡ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ವಿಚಾರಕ್ಕೆ ಬಂದಾಗ, ಅಂದರೆ ಕೌಂಟರ್ ಟಾಪ್ ಕೆಳಗಡೆ ಈ ರೀತಿ ಎಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಸುಮ್ಮನೆ ಹೆಂಗೆ ಬೇಕಂಗೆ ಯಾವುದು ಬೇಕು ಅದು ಬೇಡ ಈ ಥರ ಏನೂ ಕೂಡ ಆರ್ಗನೈಸ್ ಮಾಡ್ಕೊಂಡಿರಲಿಲ್ಲ. ಇವಾಗ ನೀಟಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ಕ್ಯಾಲೆಂಡರು ಇತ್ತಲ್ವ, ಅದು ಇನ್ನೇನು ವೇಸ್ಟ್ ಅಂತ ಅಂದ್ಕೊಂಡು ಅದ್ರದ್ದು ಏನು ಪಾರ್ಟ್ಸ್ ಪಾರ್ಟ್ಸು ಕ ಪೇಪರ್ ಬರುತ್ತೆ ಅದೆಲ್ಲನೂ ಕೂಡ ಕಟ್ ಮಾಡಿ ಈ ರೀತಿ ಜೋಡಿಸಿದ್ದೀನಿ ಕೆಳಗಡೆ.
ಇದೆಲ್ಲ ಹಾಳಾಗಿದೆ ಕಬೋರ್ಡ್ಸ್ ಎಲ್ಲನೂ, ಹಿಂಗೆ ಇರೋದು. ಒಂದೇ ಒಂದು <laughs> ಬ್ಯಾಲೆನ್ಸ್ ಇದೆ, ಅದು ಇವಾಗಲೂ ಆಗಲೂ ಅನ್ನೋ ಥರ ಇದೆ. ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ ಸದ್ಯಕ್ಕೆ. ಈ ಥರ ಕುಕ್ಕರ್ಗೆ ಅದು ಮೇಲಿಟ್ಟಿದ್ದೆ ಕೌಂಟರ್ ಟಾಪ್ ಮೇಲೆ ಸೌಟ್ಗಳೆಲ್ಲ ಹಾಕೋದು. ಹಿಂಗೆ ಕೆಳಗಡೆನೇ ಇರಲಿ, ಬೇಕಾದರೆ ತೊಗೊಳ್ಳೋಣ ಅಂತ ಅಲ್ಲೇ ಇಟ್ಟಿದ್ದೀನಿ ಸದ್ಯಕ್ಕೆ. ಇವಾಗ ಒಂದು ನನಗೆ ಹೆಂಗೆ ಬೇಕು, ನನಗೆ ಕೈಗೆ ಸಿಗೋ ಥರ ಈ ಥರ ಎಷ್ಟು ಆರ್ಗನೈಸ್ ಮಾಡೋಕ್ಕಾಗುತ್ತೆ ಅಷ್ಟು ನಾನು ರೆಡಿ ಮಾಡಿ ಪೇಪರೆಲ್ಲ ಹಾಸಿ ನೀಟಾಗಿ ಒಟ್ಟಿನಲ್ಲಿ ಏನು ಗಜಿಬಿಜಿ ಇಲ್ಲ ಅನ್ನೋ ಹಾಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನಮ್ದು ಇದೇ ಪ್ರಾಬ್ಲಮ್ಮು, ನಾವು ಎಷ್ಟು ಸಲ ಜೋಡಿಸಿರ್ತೀವಿ ಹಾಗೆ ಬಂದು ಬಂದು ತೆಗೆದು ಇಲ್ಲೆಲ್ಲ ಹಾಳು ಮಾಡೋದು, ಆಮೇಲೆ ಬಿಸಾಕೋದು, ಇನ್ನು ತಟ್ಟೆಗಳು ಲೋಟಗಳಿದ್ದರೆ ಅದ್ರ ಮೇಲೆ ನಿಂತ್ಕೊಳ್ಳೋದು, ಜಂಪ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತವೆ ಮಕ್ಕಳು. ಇನ್ನು ನೋಡಿ ಇಲ್ಲಿ ಮಿಕ್ಸಿ ಇಟ್ಟಿರ್ತೀನಿ, ಏನಾದರೂ ಒಂದು ಆಟೋಮೆಟಿಕ್ ಮಾಡ್ತಾನೆ ಇರ್ತಾನೆ ನಮ್ಮ ಚಿಕ್ಕವನು. ನಮ್ಮ ದೊಡ್ಡವನು ಅಷ್ಟೇ, ಅವ್ನು ನೋಡ್ಕೊಂಡು ನಮ್ಮ ದೊಡ್ಡವನು ಮಾಡೋದು. ಇಬ್ಬರು ಅಷ್ಟೇ, ಇಬ್ಬರು ಒಬ್ಬರು ತಪ್ಪಿದ್ರೆ ಇನ್ನೊಬ್ಬರು ನಾನು ಮುಂದು ನಾನು ಮುಂದು ಅನ್ನೋ ಥರ. ಸದ್ಯಕ್ಕೆ ಈ ಮಕ್ಕಳನ್ನೆಲ್ಲ ನಿಭಾಯಿಸ್ಕೊಂಡು ಇವತ್ತು ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡಿದ್ದೀನಿ, ಅಡುಗೆ ಕೆಲಸನೂ ಮುಗಿಸಿದ್ದೀನಿ. ಇವತ್ತೊಂಥರ ಖುಷಿ ಆಯಿತು. ಅಂದರೆ ಹೊರಗಡೆ ಜಿಡಿ ಜಿಡಿ ಮಳೆ ಇಟ್ಟು ಹಿಡ್ದಿರೋದಕ್ಕೂ ಹೊರಗಡೆ ಹೋಗಿ ಏನು ಹೋಗಿ ವಾಕ್ ಮಾಡೋ ಥರ ಇರಲಿಲ್ಲ. ಹೊರಗಡೆ ಮಕ್ಳನ್ನ ಕರ್ಕೊಂಡೋಗಿ ಸುಮ್ಮನೆ ಹಿಂಗೋಗಿ ಹಿಂಗೆ ಬರೋ ಥರ ಅಂಗಡಿಗೋ ಏನಕ್ಕೋ ಈ ಥರ ಹೋಗೋ ಥರ ಇರಲಿಲ್ಲ. ಹಾಗಾಗಿ ಈ ಥರ ಕೆಲಸಗಳನ್ನ ಅಡುಗೆ ಮನೆ ಡೀಪ್ ಕ್ಲೀನು ಮತ್ತು ಅಡುಗೆ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೆ. ಇನ್ನು ನೆಕ್ಸ್ಟ್ ಬಂದು ನಾನು ಹೂವು ಕಟ್ತಾಯಿದ್ದೀನಿ. ಇದು ಬಂದು ಇಪ್ಪತ್ತು ರೂಪಾಯಿಗೆ ನೂರು ಗ್ರಾಮ್ ಅಂತ ಇತ್ತು, ಹಾಗಾಗಿ ಇದನ್ನು ತಗೊಂಡೆ. ಇದು ಬಂದು ಕಾಕಡ ಹೂವು ಹೇಳ್ತಾರಲ್ಲ ಅದು. ಸರಿ ಆಯಿತು, ಸ್ವಲ್ಪ ಕಟ್ಟೋಣ, ದೇವ್ರ ಪೂಜೆಗಾದರೂ ಇರಲಿ ಅಥವಾ ನನಗೆ ಮುಟ್ಕೊಳ್ಳೋಕ್ಕಾದರೂ ಇರಲಿ ಅಂತ ಅಂದ್ಬಿಟ್ಟು ಕಟ್ಟಿ ಫ್ರಿಜ್ ಒಳಗಡೆ ಇಟ್ಟರೆ ನಾನು ಬಳಸ್ಕೋಬೋದು ಅಂತ ಅಂದ್ಬಿಟ್ಟು ಈ ರೀತಿ ಬೇಗ ಬೇಗ ಕಟ್ತಾಯಿದ್ದೀನಿ. ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಅಲ್ಲಿ ನನ್ನ ಮಕ್ಕಳು ಹಾಜರಿಯಾಗಿರಬೇಕು, ಇಲ್ಲ ಅಂತಂದರೆ ಅದು ಗೈರು ಹಾಜರಿ ಆಗಿಬಿಡುತ್ತೆ. ಹಾಜರಾತಿ ಇದ್ದೇ ಇರ್ತವೆ ಬಿಡಿ, ನಾವು ಬೇಡ ಅಂದ್ರೂ ಹಾಜರಾತಿಯಾಗಿ ಇದ್ದೇ ಇರ್ತವೆ. ರೆಗ್ಯುಲರ್, ಇರ್ರೆಗ್ಯುಲರ್ ಅಲ್ಲ, ರೆಗ್ಯುಲರಾಗಿ ನಾನು ಪ್ರತಿಯೊಂದು ನನ್ನ ಕೆಲಸನೂ ಕೂಡ ಅವು ಕೂಡ ಒಂದ್ಸಲ ಕೈ ಜೋಡಿಸ್ಬೇಕು, ಇಲ್ಲಾಂದರೆ ಅವಕ್ಕೆ ತಿಂದಿದ್ದನ್ನು ಕರಗಲ್ಲ ಅಂತಾರಲ್ಲ ಹಂಗೆ. ನೋಡಿ, ಕೂತ್ಕೊಂಡು ಅವು ಕಟ್ಟೋದು, ಹೂ ಜೋಡಿಸೋದು, ಏನೋ ಒಂದು ಹೂ ಕಿತ್ತಾಕೋದು, ಏನಾದರೂ ಒಂದೊಂದು ಮಾಡ್ತಾ ಇರ್ತವೆ. ನಾನು ಒಂದು ಸ್ವಲ್ಪ ರೇಗ್ಬಿಟ್ಟು ಆ ಕಡೆ ಈ ಕಡೆ ಅವಕ್ಕೆ ಮನಸ್ಸು ಬೇರೆ ಕಡೆ ಹೋಗೋ ಥರ ನಾನು ಬೇರೆ ಥರ ಐಟಮ್ಗಳನ್ನ, ಅಂದರೆ ಆಟ ಸಾಮಾನು ಏನಾದರೂ ಕೊಡಬೇಕು ಅಥವಾ ತಿಂಡಿ ಏನಾರು ಕೊಡಬೇಕು, ಈ ಥರ ಮಾಡಬೇಕು, ಇಲ್ಲ ಕಾರ್ಟೂನ್ ಏನಾರು ಹಾಕ್ಕೊಡ್ಬೇಕು ಅವಕ್ಕೆ ಇಷ್ಟ ಆಗಿರೋ ಅಂಥದ್ದು. ಈ ಥರ ಮಾಡಿದಾಗ ಅವು ಮನ್ಸು ಆ ಕಡೆ ತಿರುಗಿ ಹೋಗ್ತವೆ, ಅಂದರೆ ಅವ್ರ ಪಾಡಿಗೆ ಅವ್ರು ಆಡ್ಕೊತಾರೆ ಅಂತ. ಇನ್ನು ಇನ್ನು ಇವತ್ತು ಅಡುಗೆ ಕೆಲಸ ಏನಿರಲಿಲ್ವಲ್ಲ, ಅದಕ್ಕೆ ಹೂವು ಕಟ್ಟೋಕ್ಕೆ ಅಂತ ನಾನು ಕೂತ್ಕೊಂಡಿದ್ದೆ.
ಏನಂತ ಅಂದರೆ ಒಂದೊಂದು ಸಲ ಮನ್ಸಲ್ಲಿ ಬೇಜಾರಾಗ್ತಾ ಇರುತ್ತೆ. ಒಂದೇ ಕಡೆ ನಾವು ಅರ್ನಿಂಗ್ಸ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ಒಂದೊಂದು ಟೈಮ್ ಕೈ ಕೊಟ್ಟರು ಕೊಡುತ್ತೆ. ಯಾ ಯಾವ್ದಾದ್ರು ಎರಡು ಮೂರು ಟೈಮ್ ಎರಡು ಮೂರು ಕಡೆ ಅರ್ನಿಂಗ್ಸ್ ಬರೋ ಥರ, ಅಂದರೆ ಅಮೌಂಟು ದುಡ್ಡು ಬರೋ ಥರ ನಾವು ಕೆಲಸಗಳನ್ನ ಮಾಡ್ತಾ ಇರಬೇಕು. ನಾವು ಯೋಚನೆ ಮಾಡೋದು ತಪ್ಪಲ್ಲ, ಯೋಚನೆಗೆ ತಕ್ಕಂಗೆ ಕೆಲಸ ಮಾಡ್ದಲೇ ಇರೋದು ತಪ್ಪು. ಎಷ್ಟೊಂದು ಜನ ನನ್ನ ಫ್ರೆಂಡ್ಸೇ ಆಗಿರ್ಬೋದು, ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಒಂದು ಕಡೆ ಅರ್ನಿಂಗ್ಸ್ ಬರೋದು ಲೇಟ್ ಆದ್ರೂ ಅವರ ಏನು ಕಮಿಟ್ಮೆಂಟಿಗೆ ಇನ್ನೊಂದು ಕಡೆಯೂ ಕೂಡ ಅರ್ನಿಂಗ್ಸ್ ಬರೋ ಥರ ಮಾಡ್ಕೊಂಡಿರ್ತಾರೆ. ಒಂದು ತಪ್ಪಿದ್ರೆ ಒಂದಾದರೂ ಬರುತ್ತೆ, ಇನ್ನೊಂದು ಟೈಮ್ಗೆ ಇನ್ನೊಂದು ಬರೋ ಅರ್ನಿಂಗ್ಸ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಯಾರ ಹತ್ರನೂ ಕೈ ಬೇಡ್ತಾ ಇಲ್ಲ. ಆ ಥರ ನಾವು ಕೂಡ ಆ ಥರ ಒಂದು ಐಡಿಯಾನ ಮಾಡ್ಕೋಬೇಕು ಅಂತ ಅಂದಾಗ ನನಗೆ ನಿಜವಾಗ್ಲೂ ಅವ್ರು ಹೇಳಿದ್ಮೇಲೆ ನನಗೆ ಅರ್ಥ ಆಗಿದ್ದು, ನಾವು ಯೂಟ್ಯೂಬ್ ಒಂದೇ ನಾವು ಕಾಯ್ಕೊಂಡು ಕೂತಿರ್ತೀವಿ. ಒಂದು ಸಲ ಡಾಲರ್ ಕಂಪ್ಲೀಟ್ ಆಗ್ಬೋದು, ಒಂದು ಸತಿ ಡಾಲರ್ ಕಂಪ್ಲೀಟ್ ಆಗಲ್ಲ, ಅಥವಾ ಏನೋ ಪ್ರಾಬ್ಲಮ್ ಆಗಿ ಯೂಟ್ಯೂಬಲ್ಲಿ ಮಂತ್ಲಿ ಪೇಮೆಂಟ್ ಬರದೇ ಹೋಗ್ಬೋದು, ಈ ಥರನೂ ಆಗುತ್ತೆ. ಬೇರೆ ಥರನಾದ್ರೂ ನೀನು ಇನ್ನೇನು ಮಕ್ಕಳು ದೊಡ್ಡವು ಆಗ್ತಾ ಇದ್ದಾವೆ, ಇನ್ನೂ ಖರ್ಚುಗಳು ಜಾಸ್ತಿ ಇರುತ್ತೆ, ಏನಾದರೂ ಒಂದು ಕೆಲಸನ ಇನ್ನೂ ಕೂಡ ಒಂದು ಕೈಯಲ್ಲಿ ಇದು ಮಾಡ್ಕೊ. ಮಂತು ಸ್ಟಾರ್ಟಿಂಗಲ್ಲಿ ಒಂದು ಅಮೌಂಟ್ ಬರೋದಾದರೆ ಮಂತ್ ಎಂಡಿಂಗಲ್ಲೊಂದು ಅಮೌಂಟ್ ಬರೋ ಥರ ನೀನು ಇಟ್ಕೋ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು. ಅವಳು ಹೇಳೋದು ಕೂಡ ಕರೆಕ್ಟೇನೆ. ಯೋ ಅವಳು ಯೋಚನೆ ಮಾಡಿರೋದು ಕೂಡ ತುಂಬ ಚೆನ್ನಾಗಿದೆ. ಅವಳು ಯೋಚನೆ ತಕ್ಕಾಗಿ ಕೆಲಸನೂ ಕೂಡ ಮಾಡ್ತಾ ಇದ್ದಾಳೆ. ನಾವು ಯೋಚನೆ ಮಾಡಿಕೊಂಡ್ರೆ ಸರಿ ಹೋಗಲ್ಲ, ಕೆಲಸನೂ ಕೂಡ ಮಾಡಬೇಕು ಅಂತ ಅನ್ನಿಸ್ತು. ಅವಳು ಹೇಳಿದ್ಮೇಲೆ ಯೋಚನೆ ಮಾಡಿದೆ. ನೋಡಬೇಕು ಇನ್ನು ಮುಂದಿನ ದಿನಗಳಲ್ಲಿ ಹೆಂಗೆಲ್ಲ ಆಗುತ್ತೆ ಅಂತ. ಮಾತ್ರ ಅವಳು ಹೇಳಿದ್ದು ಮಾತ್ರ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಅಂದರೆ ನನ್ನ college college friend L L ಬಿಗೆ ಹೋಗಬೇಕಾದ್ರೆ ಅವಳು ನನ್ನ ಇದು ಸ್ವಲ್ಪ ತೀರಾ ಕ್ಲೋಸ್ ಫ್ರೆಂಡಲ್ಲ, ಒಂದು ಅರ್ಧಕ್ಕರ್ಧ ಅಷ್ಟೇ, ನಮ್ಮ ಬಸ್ಸಲ್ಲಿ ಬರ್ತಾಯಿದ್ಲು ಅಷ್ಟೇ ಅವಳು. ಹಾಗಾಗಿ ಅವಳದು ಕೂಡ ಮ್ಯಾರಿಡ್ ಆಗಿದೆ. ಅವಳಿಗೂ ಒಂದು ಪಾಪು ಇದೆ, ಹೆಣ್ಣು ಪಾಪು. ಆಲ್ರೆಡಿ ಅದು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಸ್ಕೂಲ್ಗೆ ಹೋಗ್ತಾ ಇದೆ. ಈ ಥರ ಏನೋ ಪರವಾಗಿಲ್ಲ, ಅವಳು ಹೇಳಿದ್ದು ನಿಜ ಅನ್ನಿಸ್ತು. ಎಲ್ಲದಕ್ಕೂ ಕೂಡ ಟೈಮ್ ಅನ್ನೋದು ಬರಬೇಕು. ಹಾಗೆಯೇ ಟೈಮ್ ಮ್ಯಾನೇಜ್ ಮಾಡೋಕ್ಕೆ ಆ ಕೆಲಸಗಳು ಕೂಡ ಮಕ್ಕಳು ಮಕ್ಕಳನ್ನ ಜೊತೆಗೆ ಅಂದರೆ ಎಲ್ಲ ಕೆಲಸಗಳನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಕಳನ್ನು ಅಂದರೆ ಮಕ್ಕಳ ಭವಿಷ್ಯನೂ ನೋಡ್ಕೋಬೇಕು, ಮಕ್ಳ ಜವಾಬ್ದಾರಿನೂ ನಾವು ನೋಡ್ಕೋಬೇಕಲ್ವ. ತಿನ್ಸೋದಾಗಿರ್ಬೋದು, ಮಲಗ್ಸೋದಾಗಿರ್ಬೋದು, ಅವಕ್ಕೆ ಆಟ ಆಡೋದು, ಒಂದೇ ಮೂಲೆಯಲ್ಲಿ ಕೂರಿಸಿದ್ರೆ ಆಗಲ್ಲ. ಈ ಥರ ಎಲ್ಲನೂ ಕೂಡ ಮಾಡ್ಕೊ ಮ್ಯಾನೇಜ್ ಮಾಡಬೇಕು ಅಂದ್ರೆ ಅರ್ಥ ಮಾಡ್ಕೋಬೇಕು. ನೋಡೋಣ ಇನ್ನು ಮುಂದಕ್ಕೆ ಹೆಂಗೆ ಕೆಲಸಗಳನ್ನ ಮಾಡಬೇಕು, ಎರಡು ಕಡೆ ಅರ್ನಿಂಗ್ಸ್ ಬರೋ ಥರ ಯಾವ ಥರ ಮಾಡಬೇಕು, ಯೋಚನೆ ಮಾಡಬೇಕು. ನಿಮಗೇನಾರು ಐಡಿಯಾ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಆಯಿತಾ. ಇನ್ನು ಇಡ್ಲಿ ಮಾಡಿ ತುಂಬ ದಿನ ಆಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇಡ್ಲಿ ಮಾಡಿ ತುಂಬ ದಿನ ಆಯ್ತಲ್ವ, ಹಂಗಾಗಿ ಇಡ್ಲಿಗೆಲ್ಲ ನೆನೆಸಿದ್ದೆ, ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ರಾತ್ರಿನೇ ರುಬ್ಬಿಟ್ಟಿದ್ದೆ. ಇಡ್ಲಿ ಪಾತ್ರೆ ತುಂಬ ದಿನ ಆಯ್ತಲ್ವ, ಒಂಥರ ಕಪ್ಪಗಾಗ್ಬಿಟ್ಟಿತ್ತು ಪಾತ್ರೆ ಎಲ್ಲನೂ. ನೀಟಾಗಿ ಅದನ್ನೆಲ್ಲ ತೊಳೆದು ಆಮೇಲೆ ಒರೆಸಿ ಆಯಿಲೆಲ್ಲ ಅಪ್ಲೈ ಮಾಡಿ ಇಡ್ಲಿಗೆ ಇಡ್ತೀನಿ. ಇವಾಗ ನೋಡಿ ಎಲ್ಲ ಒಂದು ಕಡೆಯಿಂದ ತೊಳಿತಾ ಇದ್ದೀನಿ. ಇಡ್ಲಿ ಪಾತ್ರೆಗಾಗಲೇ ನೀ ಅದನ್ನು ತೊಳೆದ್ಬಿಟ್ಟು ಪಾತ್ರೆ ಒಳಗಡೆ ನೀರು ಹಾಕಿ ಕಾ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಪ್ಲೇಟ್ಸ್ ಎಲ್ಲನೂ ನೀಟಾಗಿ ತೊಳಿತಾ ಇದ್ದೀನಿ. ಏನಾದರೂ ಒಂದೊಂದು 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 ಅವಳು ಹೇಳ್ದಾಗಿಂದನೂ ಕೂಡ ಏನು ಮಾಡೋಣ ಏನು ಮಾಡೋಣ ಅದೇ ಥರ ಯೋಚನೆ ಆಗಿಬಿಡುತ್ತೆ. ಯೂಟ್ಯೂಬಲ್ಲೂ ಕೂಡ ಮಾಡಿ ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು, ಬಟ್ ಏನಂತ ಅಂದರೆ ತೀರಾ ಯಾವಾಗಲೂ ಕೂಡ ಅದರಲ್ಲೇ ನಾನು ಅಡಿಕ್ಟ್ ಆಗಿರೋಕ್ಕಾಗಲ್ಲ. ಅಟ್ಲೀಸ್ಟು ಡೈಲಿ ಒಂದು ವೀಡಿಯೋ ಅಂತೂ ಅಪ್ಲೋಡ್ ಮಾಡ್ಬೋದು ಅಥವಾ ಎರಡಂತೂ ಮಾಡ್ಬೋದು. ಅವಳು ಹೇಳೋದು ಅಂದರೆ ಯೂಟ್ಯೂಬ್ನೇ ಇಟ್ಕೊಂಬೇಡ, ಮಾಡ್ಕೋ, ಫಸ್ಟಿಂದನೂ ಬಂದಿದ್ದೀಯ ಅದರಲ್ಲಿ, ಅದ್ರ ಜೊತೆಗೆ ಇನ್ನೂ ಒಂದು ಕೆಲಸನ ಮಾಡ್ಕೋ, ಎರಡು ಕಡೆಯಿಂದನೂ ಅರ್ನಿಂಗ್ಸ್ ಬರೋ ಥರ ಮಾಡ್ಕೋ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ದೀನಿ. ಎಷ್ಟು ಮನುಷ್ಯ ಎಷ್ಟು ದುಡಿದ್ರೂ ಕೂಡ ಸಾಲಲ್ಲ, ಇನ್ನೂ ಬೇಕು ಮನುಷ್ಯಂಗೆ ದುಡ್ಡು ಕೊಟ್ಟಷ್ಟು ಇನ್ನೂ ಬೇಕು ಇನ್ನೂ ಬೇಕು, ಇಷ್ಟು ಕೊಟ್ಟರೂ ಸಾಲಲ್ಲ ಅನ್ನೋ ಮ ವ್ಯಕ್ತಿ ಮನುಷ್ಯ ಅನಿಸುತ್ತೆ. ಅವ್ನ ಕಮಿಟ್ಮೆಂಟ್ ಕೂಡ ಅಷ್ಟಿರುತ್ತೆ ಅಲ್ವಾ. ಹಾಗಾಗಿ ಮಕ್ಳಿಗೆ ಮಕ್ಕಳಾಗೋಕ್ಕಿಂತ ಮುಂಚೆ ಒಂಥರ, ಮಕ್ಕಳಾದಮೇಲೆ ಒಂಥರ ಕಮಿಟ್ಮೆಂಟ್ಗಳು. ಅದನ್ನು ನೆನೆಸ್ಕೊಂಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ನಿಜವಾಗ್ಲೂ. ಎಷ್ಟು ದುಡಿತಾ ಎಷ್ಟು ಕೆಲಸ ಮಾಡ್ತಾಯಿದ್ರೂ ಕೆಲಸಗಳು ಮುಗಿಯಲ್ಲ, ಎಷ್ಟು ದುಡಿತಾ ಇದ್ರೂ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಇದಂತೂ ಪಕ್ಕ ನನ್ನ ಲೈಫಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಅಳವಡಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಅಷ್ಟೇ, ಕೆಲಸಗಳು ಮಾಡ್ತಾನೆ ಇರ್ತೀನಿ ಮಾಡ್ತಾನೆ ಇರ್ತೀನಿ, ಮುಗಿಯೋದಿಲ್ಲ. ಅದಾದಮೇಲೆ ದುಡಿತಾನೆ ಇರ್ತೀವಿ ಅಂದ್ಕೊಳ್ಳಿ, ದುಡಿತಾ ಇನ್ನೂ ಜಾಸ್ತಿ ಏನು ನಾನು ದುಡ್ದಿಲ್ಲ, ಫಸ್ಟೆಲ್ಲ ದುಡ್ದಿದ್ದೀನಿ. ಆದರೂ ಇವಾಗ ಅಂದರೆ ಯೂಟ್ಯೂಬ್ ಒಂದನ್ನು ವೇದಿಕೆಯಾಗಿ ತೊಗೊಂಡಿದ್ದೀನಿ ಹೊರತು ಬೇರೆ ಯಾವುದೂ ಕೂಡ ತೊಗೊಂಡಿಲ್ಲ. ನೆಕ್ಸ್ಟು ಬೇರೆ ಯಾವುದಾದ್ರೂ ಒಂದು ಯೋಚನೆ ಮಾಡಿ ಚಾಯ್ಸ್ ತೊಗೋಬೇಕು ಕೆಲಸನ ಇದ್ರ ಜೊತೆಗೆ, ಯೂಟ್ಯೂಬ್ ಜೊತೆಗೆ. ಇನ್ನೇನು ಅವನಿಗೂ ಕೂಡ ಸೆಪ್ಟೆಂಬರು ಬರ್ತಾ ಇದ್ದಂಗೆ ಅವನಿಗೂ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ಎರಡು ವರ್ಷ ಕಂಪ್ಲೀಟಾಗಿ ಮೂರು ವರ್ಷಕ್ಕೆ ಬೀಳುತ್ತೆ ಯಾರಿಗೆ, ನಮ್ಮ ಚೋಟುಗೆ. ಇನ್ನು ನಮ್ಮ ದೊಡ್ಡವನಿಗೆ ಇನ್ನು ಎರಡು ತಿಂಗಳು ಕಳೆದ್ರೆ ಇನ್ನು ನಾಲ್ಕನೇ ವರ್ಷ, ಮೂರು ಕಂಪ್ಲೀಟಾಗಿ ನಾಲ್ಕನೇ ವರ್ಷಕ್ಕೆ ಬೀಳುತ್ತೆ. ನೋಡಬೇಕು ಹೆಂಗೆಂಗೆ ಆಗುತ್ತೆ, ಜಾಬ್ ಮಾಡಬೇಕು ಬೇಡವೋ ಅನ್ನೋದು ಇನ್ನೂ ಅಷ್ಟು ಡಿಸೈಡ್ ಮಾಡಿಲ್ಲ, ಮಾಡ್ತೀನಿ ಆದಷ್ಟು ಬೇಗ. ಯೂಟ್ಯೂಬ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ, ಡೈಲಿ ವ್ಲಾಗ್ಸ್ ಹಾಕ್ತೀನಿ. ಹಾಗೇ ಇಡ್ಲಿಗೆಲ್ಲ ಇಟ್ಟು ಅವ ಹಂಗೇ ಕೌಂಟರ್ ಟಾಪೆಲ್ಲ ಸ್ವಲ್ಪ ಸ್ವಲ್ಪ ಹಂಗಂಗೆ ಹಂಗಂಗೆ ಕ್ಲೀನ್ ಮಾಡಿಕೊಂಡೆ. ಇನ್ನು ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ, ಕಾಯಿ ಚಟ್ನಿನ ಕಡಲೆ ಎಲ್ಲ ಹಾಕ್ಬಿಟ್ಟು. ಸ್ವಲ್ಪ ನನಗೂ ಕೂಡ ಈ ಕೋಲ್ಡಲ್ಲಿ ಎದ್ದೇಳೋಕ್ಕಾಗ್ತಾಯಿಲ್ಲ ಒಂದೊಂದ್ಸಲ, ಅಯ್ಯೋ ಬಿಡು ಆಮೇಲೆ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಮಲ್ಕೊಂಬಿಡ್ತೀನಿ.
ಥಂಡಿ ವಾತಾವರಣ ಆದ್ರೇ ಹಂಗೆ ಅನಿಸುತ್ತೆ. ಇನ್ನು ಈ ಸೆಕೆಗಾಲದಲ್ಲಿ ಇನ್ನೂ ನಿದ್ದೆನೇ ಬರೋಲ್ಲ. ತಣ್ಣಗೆ ಫ್ಯಾನು, ಅದರಲ್ಲೂ ಫ್ಯಾನ್ ಏನಾಗುತ್ತೆ ಮಧ್ಯರಾತ್ರಿ ಎಲ್ಲ ಚೆನ್ನಾಗಿ ಫ್ಯಾನ್ ಹೊಡೆದು ಹೊಡೆದು ಅಂದರೆ ಆನ್ ಆಗಿ ಚಾ twenty four hours fan on ಆಗಿರುತ್ತಲ್ವ, ಅದು ಬಿಸಿ ಗಾಳಿ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಮ್ಗೆ ನಿದ್ದೆನೇ ಬರೋಲ್ಲ. ಎದ್ದೇಳೋಣ ಮಾಡ ಅಂದರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಆ ಥರ ಅನಿಸುತ್ತೆ. ಈ ಚಳಿಗಾಲದಲ್ಲಿ ಅಯ್ಯೋ ಯಾವ ಫ್ಯಾನು ಬೇಡ ಏನೂ ಬೇಡ, ಫುಲ್ ಗುಬ್ರ ಹಾಕ್ಕೊಂಡು ಮಲ್ಕೊಳ್ಳೋಣ ಇನ್ನೂ ಸ್ವಲ್ಪ ಹೊತ್ತು ಅಂತ ಅಂದ್ಕೊಂಡಿರ್ತೀವಿ. ಆಯಿತು ಇನ್ನೊಂದು ಅರ್ಧ ಗಂಟೆ ಮಲ್ಕೊಳ್ಳೋಣ ಅಂತ ಮಲ್ಕೊಂಡಿರ್ತೀನಿ. ಅದಾದಮೇಲೆ ನೋಡಿದ್ರೆ ಎರಡು ಅವರ್ ಮಲಗಿರ್ತೀನಿ. ಅರ್ಧ ಗಂಟೆಗೆ ಹೋಗಿ ಎರಡು ಅವರ್ ಮಲ್ಕೊಂಡಿರ್ತೀನಿ. ಪಟ್ ಅಂತ ಯಾವ ಕಡೆಗೆ ಎದ್ದೇಳ್ತೀರ ನನಗೆ ಗೊತ್ತಾಗಲ್ಲ ಒಂದೊಂದು ಸಲ. ಆಮೇಲೆ ಮತ್ತೆ ಮಲ್ಕೊಂಡು ಮತ್ತೆ ಬಲಗಡೆ ಎದ್ದು ಮತ್ತೆ ಕೆಲಸಗಳನ್ನ ಸ್ಟಾರ್ಟ್ ಮಾಡೋದು. ಇನ್ನೊಂದು ಲೇಟಾಗಿ ಎದ್ರಂತೂ ಏನು ಕೆಲಸ ಮಾಡ್ತಾಯಿದ್ದೀವಿ ಗಡಿಬಿಡಿಯಲ್ಲಿ ಅನ್ನೋದೇ ಗೊತ್ತಾಗಲ್ಲ. ಯಾವುದು ಉಪ್ಪು ಎಷ್ಟು ಹಾಕಿರ್ತೀವಿ, ಖಾರದ ಪುಡಿ ಎಷ್ಟು ಹಾಕಿರ್ತೀವಿ ಗೊತ್ತೇ ಆಗಲ್ಲ. ನನ್ನ ನನ್ನ ಜೀವನದಲ್ಲಿ ನಾನು ಹಂಗೇನೆ ಲೇಟಾಗಿ ಎದ್ದುಬಿಟ್ರೆ ನಿಜವಾಗ್ಲೂ ಅವತ್ತಿನ ದಿನ ಎಲ್ಲನೂ ಒಳ್ಳೆ ಹೆಂಗೆ ಕಳೆಯುತ್ತೆ, ಖರಾಬಾಗಿರುತ್ತೆ ಅದು ಅವತ್ತಿನ ದಿನ ಎಲ್ಲನೂ. ನನ್ನ ಮಕ್ಳಿಗೆ ಬೈಯೋದಾಗಿರ್ಬೋದು, ನನ್ನ ಬಿ ಪಿ ಜಾಸ್ತಿ ಆಗಿರೋದಾಗಿರ್ಬೋದು, ಕೆಲಸಗಳು ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಒಂದೊಂದು ಹಂಗಂಗೆ ಬಿದ್ದಿರುತ್ತೆ. ಅದೇ ಬೇಗ ಎದ್ದೆ ಅಂದ್ಕೊಳ್ಳಿ, ಆಲ್ಮೋಸ್ಟು ಬೆಳಗ್ಗೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಫುಲ್ಲು ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡಿ ಇದು ಮಾಡಿರ್ತೀನಿ. ಮಧ್ಯಾಹ್ನ ಮುದ್ ಮುದ್ದೆ ಒಂದು ಮಾಡ್ಕೊಳ್ಳೋದಿರುತ್ತೆ ನಮ್ಮ ಮನೆಯವ್ರಿಗೆ. ಬೆಳಗ್ಗೆ ತಿಂಡಿಯಾಗಿ, ಮಧ್ಯಾಹ್ನಕ್ಕೆ ಸಾಂಬಾರಾಗಿ, ಯಾವ ಸಾಂಬಾರು ಮತ್ತು ರಾತ್ರಿಗೂ ಸಾಂಬಾರು ಏನು ಮಾಡೋದಿರೋದಿರಲ್ಲ, ಬರೀ ಮುದ್ದೆ ಮಾಡ್ಕೋಬೇಕು. ಈ ಥರ ಇರುತ್ತೆ. ಫುಲ್ಲು ಕಂಪ್ಲೀಟ್ ಕೆಲಸಗಳನ್ನೇ ಮುಗ್ದೋಗಿರುತ್ತೆ. ಇನ್ನೇನಿದ್ರು ವೀಡಿಯೋ ಎಡಿಟಿಂಗು ಅಥವಾ ಟಿ ವಿ ನೋಡೋದು, ಮಕ್ಕಳನ್ನ ತಿನ್ನಿಸೋದು ಅಥವಾ ಸ್ನಾನ ಮಾಡಿಸೋದು, ಮಲಗಿಸೋದು, ಈ ಥರ ಇರುತ್ತೆ. ಇನ್ನೇನು ಇರಲ್ಲ. ಆ ಥರ ಲೇಟಾಗಿದ್ದರೆ ಆ ಥರ, ಬೇಗ ಎದ್ದರೆ ಈ ಥರ ಹಿಂಗಿರುತ್ತೆ. ಅದೇ ಜಾಸ್ತಿ ಬೇಗ ಎದ್ದೇಳೋಕ್ಕೆ ನಾನು ಟ್ರೈ ಮಾಡಬೇಕು. ಹಾಗೆಯೇ ತೆಂಗಿನಕಾಯಿ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ನಾನಿವಾಗ ಚಟ್ನಿಗೂ ಕೂಡ ರೆಡಿ ಮಾಡಿಕೊಂಡೆ. ಅದಾದ ನಂತರ ಇವಾಗ ಇಡ್ಲಿ ಕೂಡ ಬೆಂದಿದೆ, ಒಂದ್ಸಲ ತೆಗೆದು ನೋಡ್ತಾ ಇದ್ದೀನಿ. ನಮ್ಮನೆ ಇಡ್ಲಿ ಪಾತ್ರೆಯಲ್ಲಿ ಹೆಂಗೆ ಅಂತಂದರೆ ಮೇಲ್ಗಡೆ ಸ್ಟೆಪ್ ಏನು ಬರುತ್ತೆ ಫುಲ್ಲು ಅದು ಪೂರ್ತಿ ಅಂದರೆ ಬೆಂದು ಹೋಗಿರುತ್ತೆ. ಕೆಳಗಡೆ ಎರಡು ಸ್ಟೆಪ್ ಇರುತ್ತಲ್ಲ, ಅದು ಸ್ವಲ್ಪ ಲೇಟಾಗಿ ಬೇಯುತ್ತೆ, ಬೇಗ ಬೇಗ ಬೇಯೋದಿಲ್ಲ, ಸ್ವಲ್ಪ ನೀರು ನೀರು ಹಂಗಂಗೆ ಇರುತ್ತೆ. ಮೊದಲನೇ ಪ್ಲೇಟಲ್ಲಿ ಐದು ಇರುತ್ತೆ, ಕೆಳಗಡೆ ಪ್ಲೇಟಲ್ಲಿ ನಾಲ್ಕು, ಮತ್ತು ಕೆಳಗಡೆ ಪ್ಲೇಟಲ್ಲಿ ಚಿಕ್ಕ ಚಿಕ್ಕದೇ ನಾಲ್ಕಿರುತ್ತೆ ಈ ಥರ. ಒಟ್ಟಿನಲ್ಲಿ ಈ ಇಡ್ಲಿ ಪಾತ್ರೆ ಬಂದು ನಾನು ಪಾತ್ರೆ ಚೀಟಿ ಹಾಕಿ ತಗೊಂಡಿದ್ದು. ಯಾವಾಗ ಅಂತಂದರೆ ನಾನು ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ತಗೊಂಡಿದ್ದಿದ್ದು. ಕಂಪ್ನಿಗೆ ಹೋಗ್ತಾ ಇದ್ನಲ್ವ, ಆವಾಗ ಸ್ವಲ್ಪ ಅಮೌಂಟು ತಿಂಗಳಿಗೆ ನೂರು ರೂಪಾಯಿ ಕಟ್ಬಿಟ್ಟು ಪಾತ್ರೆ ಚೀಟಿನ ಆವಾಗ ತಗೊಂಡಿರುವಂತಹ ಪಾತ್ರೆ ಇದು. ಆವಾಗಿಂದನೂ ಇವಾಗವರೆಗೂ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಅಯ್ಯೋ ಇನ್ನೂ ಬೇಜಾರು, ಏನೋ ಅಜ್ಜಿ ಕಾಲದಿಂದನೂ ಇಟ್ಟಿರೋ ಪಾತ್ರೆಗಳು ಕೂಡ ಕೆಲವರವೆಲ್ಲ ಇರುತ್ತೆ. ನಂದೇನು ಆರು ವರ್ಷದಿಂದ ಇಟ್ಟಿದ್ದೀನಿ ಅಷ್ಟೇ. ಬಟ್ ಇಲ್ಲಿ ಪ್ರತಿಯೊಂದು ಒಂದು ಗ್ಲಾಸ್ ಆಗಲಿ, ಒಂದು ತಟ್ಟೆ ಆಗಲಿ, ಒಂದು ಪ್ಲೇಟ್ ಆಗಲಿ ನಂದು ನಾನು ದುಡಿದು ನಾನು ತೊಗೊಂಡಿದ್ದೀನಿ ಅನ್ನೋದು ನನಗೆ ಹೆಮ್ಮೆ ಇದೆ.
ಒಂದು ಫ್ರಿಜ್ ಆಗಲಿ, ಒಂದು ವಾಷಿಂಗ್ ಮಿಷಿನ್ ಆಗಲಿ, ಒಂದು ದೇವ್ರ ಫೋಟೋಯಿಂದನೂ ಕೂಡ ಪ್ರತಿಯೊಂದು ನಾನು ದುಡ್ದು ನಾನು ಸಂಪಾದನೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಹೆಮ್ಮೆ ಇದೆ. ನಮ್ಮ ಫಸ್ಟ್ನೇ ದುಡ್ದಿರ್ತೀವಲ್ಲ ಆ ಸಂಬಳದಲ್ಲಿ ನಿಜವಾಗ್ಲೂ ಎಷ್ಟು ಕ್ಯೂರಿಯಾಸಿಟಿ ಇರುತ್ತೆ ಅಂದರೆ, ಅದನ್ನು ಏನಾದರೂ ಒಂದು ವಸ್ತು ತೊಗೊಂಡಿರ್ತೀವಿ ನಮ್ಮ ಮೊದಲನೇ ಸಂಬಳದಲ್ಲಿ ಅಂದರೆ ಆ ವಸ್ತುನ ಎಷ್ಟು ಕಾಪಾಡ್ಕೊಳ್ತೀವಿ ಅಂದರೆ ನಿಜವಾಗ್ಲೂ ಗ್ರೇಟ್ ಅದು. ಯಾರು ಸಿಕ್ಕಿದ್ರೆ ಸಾಕು, ಫ್ರೆಂಡ್ಸ್, ಹೊಸ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ನಾನು ನನ್ನ ಮೊದಲನೇ ಸಂಬಳದಲ್ಲಿ ತೊಗೊಂಡಿದ್ದು ತೊಗೊಂಡಿದ್ದು ಅಂತ ನಾವು ಹೇಳ್ತಾ ಇರ್ತೀವಿ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಂದು ನನಗೆ ಖುಷಿಯಾಗುತ್ತೆ. ನಮ್ಮ ಮನೇಲಿ ನಾಲ್ಕು ತಟ್ಟೆ ಇದೆಯಲ್ವಾ, ಅದನ್ನು ನಾನು ಮೊದಲನೇ ಸಂಬಳದಲ್ಲಿ ತೊಗೊಂಡಿದ್ದು. ನಮ್ಮ ಮನೇಲಿ ತಟ್ಟೆ ಇರಲಿಲ್ಲ ಸ್ಟಾರ್ಟಿಂಗು. ಮನೆಗೆ ಬಂದವ್ರಿಗೂ ಕೂಡ ಒಂದು ಕಾಫಿ ಮಾಡಿಕೊಟ್ಟು ಕೊಡ್ತಾ ಕಳಿಸ್ತಾ ಇದ್ದೆ ಆವಾಗ. ಆವಾಗ ನಾನು ತಟ್ಟೆ ತೊಗೋಬೇಕು ಅಂತ ಅಂದ್ಬಿಟ್ಟು ನನ್ನ ಮೊದಲನೇ ಸಂಬಳ ಬಂದು ಮೂರು ಸಾವಿರದ ಇನ್ನೂರು ರೂಪಾಯಿ. ಬೇರೆ ಅಂದರೆ ಇನ್ನೂ ಕಂಪ್ನಿಗೂ ಸಿಕ್ಕಿರಲಿಲ್ಲ, ಬೇರೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಆವಾಗ. ನನ್ನ ಮೊದಲನೇ ಸಂಬಳ ಬಂದು ಮೂರು ಸಾವಿರದ ಇನ್ನೂರು ರೂಪಾಯಿ. ಮೂರು ಸಾವಿರದ ಇನ್ನೂರು ರೂಪಾಯಲ್ಲಿ ಅದೊಂದು ತಟ್ಟೆ ತೊಗೊಂಡಿದ್ದೆ. ಅಂದರೆ ಒನ್ ಡಝನ್ನು, ಒನ್ ಡಝನ್ನಲ್ಲಿ ಎಲ್ಲ ಖಾಲಿಯಾಗಿ ನಾಲ್ಕೇ ನಾಲ್ಕು ತಟ್ಟೆ ಮಿಕ್ಕಿದೆ ಅಷ್ಟೇ. ಅಷ್ಟೇ ಊರಿಗೆ ತೊಗೊಂಡೋಗಿದ್ದೆ. ಅದಾದಮೇಲೆ ಅದೇನಾಯ್ತು ಗೊತ್ತಿಲ್ಲ. ಮತ್ತು ಬೆಂಗಳೂರಿಗೆ ಬಂದಮೇಲೆ ನಾಲ್ಕೇ ತಟ್ಟೆ ಇರೋದು. ನನ್ನ ಮೊದಲನೇ ಸಂಬಳ ಮೂರುವರೆ ಸಾವಿರ. ಅದರಲ್ಲಿ ಮೊದಲನೇ ಐಟಮ್ ಏನು ತೊಗೊಂಡಿದ್ದು, ತಟ್ಟೆಗಳು ತೊಗೊಂಡಿದ್ದು ಅಷ್ಟೇ. ಫ್ರೆಂಡ್ಸ್, ಇವಾಗ ನೋಡಿ ಹಪ್ಪಳ ಮಾಡಿದ್ದೆ ಸ್ವಲ್ಪ. ಇದು ಮಧ್ಯಾಹ್ನಕ್ಕೆ ಹುಡುಗ್ರಿಗೆಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ನೋಡಿ ತಿಂತಾ ಕೂತಿದ್ದಾರೆ. ಹಪ್ಪಳ ಕಾಫಿ ಮಾಡ್ಕೊಂಡಿದ್ದೆ. ಕಾಫಿ ಜೊತೆಗೆ ಏನಾದರೂ ಸ್ಪೈಸಿಯಾಗಿರಲಿ ಅಂತ ಅಂದ್ಕೊಂಡೆ, ಏನೂ ಇರಲಿಲ್ಲ ಮನೇಲಿ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಹಪ್ಪಳನ ಎಣ್ಣೆಲಿ ಹಾಕಿ ಕರಿದಿದ್ದೆ. ಚೆನ್ನಾಗಿತ್ತು, ತಿಂತಾಯಿದ್ದಾರೆ. ನಾನು ಅದೇ ಇನ್ನು ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನಕ್ಕೆಲ್ಲ ಸಾಂಬಾರು ಇತ್ತಲ್ವ, ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಅಂದರೆ ಒಂದು ಮೂರು ದಿನದ ಕ್ಲಿಪ್ಪನ್ನು ಇದರಲ್ಲಿ ಆ್ಯಡ್ ಮಾಡಿರೋ ಅಂಥದ್ದು. ಇನ್ನು ನೋಡ್ತಾ ಇರ್ಬೋದು, ಗೆಣಸನ್ನು ಬೇಯಿಸಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು ನಿಮಗೇನೆ ಗೆಣಸು ತಿನ್ನಂಗಾಗಿತ್ತು, ಹಂಗಾಗಿ ಬೇಯಿಸಿದ್ದೀನಿ. ಇದೊಂದು ಮೂರು ದಿನದ ವ್ಲಾಗು ಅಂತ ಹೇಳಿದ್ನಲ್ಲ, ಅದ್ರ ನೆಕ್ಸ್ಟ್ ಡೇ ಮಧ್ಯಾಹ್ನ, ಬೆಳಗ್ಗೆ ಅಲ್ಲ ಮಧ್ಯಾಹ್ನ. ಸಾಂಬಾರು ಕೂಡ ರೆಡಿಯಾಗಿದೆ. ಹೀರೆಕಾಯಿ ಸಾಂಬಾರನ್ನ ಮಾಡಿದ್ದೆ ನಾನು. ಹೀರೆಕಾಯಿ ಸಾಂಬಾರು ಜೊತೆಗೆ ನೆಂಚ್ಕೊಳಕ್ಕಿರಲಿ, ಅಣಬೆ ಅಂದರೆ ಸಾರಿ ಗೆಣಸು ತಂದಿದ್ನಲ್ವ, ಇರಲಿ ಅಂತ ಅಂದ್ಬಿಟ್ಟು ಬೇಯಿಸಿದ್ದೆ. ಅಂದರೆ ಇಡ್ಲಿ ಪಾತ್ರೆಗೆ ಹಾಕಿ ಬೇಯಿಸಿದ್ದೀನಿ. ಕುಕ್ಕರ್ಗೆಲ್ಲ ಹಾಕಿದ್ರೆ ಮೊಸರೆದ್ದೋಗುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೆ. ಹಂಗಾಗಿ ಗೆಣಸು ಚೆನ್ನಾಗಿ ಬೆಂದಿದೆ. ಇನ್ನು ಸಾ ಅಂದರೆ ಇದು ಹೀರೆಕಾಯಿದು ಮಶೊಪ್ಪು ಥರ ಬರುತ್ತಲ್ಲ, ಆ ಥರ ಮಾಡಿದ್ದೀನಿ ಹುಳಿ ಸಾಂಬಾರನ್ನ. ಚೆನ್ನಾಗಿದೆ. ಸ್ವಲ್ಪ ಉಪ್ಪು ಜಾಸ್ತಿ ಆಗೋಯಿತು, ಅದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟೆ. ಆದರೂ ಸ್ವಲ್ಪ ಉಪ್ಪು ಜಾಸ್ತಿ ಅಂದರು, ಇನ್ನೇನು ಎರಡು ಟೈಮಿಗಲ್ವಾ ಖಾಲಿ ಆಗೋಗುತ್ತೆ, ಅದಕ್ಕೆ ಅಂತಲೇ ಸ್ವಲ್ಪ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.